ಮಚ್ಚ, ನನ್ನ ಲೈಫಲ್ಲಿ ಪರ್ಪಸ್ ಏನಂತಾನೆ ಅರ್ಥನೇ ಆಗ್ತಿಲ್ಲ ಮಚ್ಚ.
ಪರ್ಪಸ್ಸಾ? ನೀನೊಬ್ಬ ಮನುಷ್ಯ, ಉಸಿರಾಡ್ತೀಯ, ಗಾಳಿ ಇದೆ, ಬೆಳಕಿದೆ, ನಿದ್ದೆ ಒಂದಿಲ್ಲ.
ಈ ಸಿನಿಮಾದಲ್ಲಿ ಕೆಲವೊಂದಿಷ್ಟು ವಿಚಾರಗಳಿದೆ.
ಈ ಚಿತ್ರ ಕರ್ನಾಟಕದಾದ್ಯಂತ ಯಶಸ್ಸನ್ನ ಕಾಣಲಿ, ಶತದಿನೋತ್ಸವವನ್ನು ಆಚರಿಸಲಿ ಅಂತ.
ನನ್ನ ಹತ್ರ ನಿಮ್ಮ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಇದೆ.
ಸಿನಿಮಾ ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತದೆ.
ಆಗ್ಲೇಬೇಕು.
ಕನ್ನಡ ಸಿನಿಮಾನ ಬೆಳೆಸಬೇಕು, ಉಳಿಸ್ಬೇಕು. ಯಾಕೆಂದ್ರೆ ಕನ್ನಡ ಕನ್ನಡ ಅಂತ ನಾವು ದಿನಾ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೀವಿ.
ಇದು ನನಗೆ ಬೇಕಾಗಿತ್ತು.
ಈ ರಾಮನಗರದಲ್ಲಿ ನಮಗೆ, ನಮ್ಮ ತಂಡಕ್ಕೆ ಅದ್ದೂರಿ ಸ್ವಾಗತ ಮಾಡಿದ್ದ ರಾಜು ಅವರಿಗೆ ಧನ್ಯವಾದಗಳು. ನಮಗೆ ಈ ಮಟ್ಟದ ತಯಾರಿ ಇರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ.
ಸೊ ಇವತ್ತು ಬಂದಿರೋ ವಿಷಯ ಏನಂದ್ರೆ, ಸೆಪ್ಟೆಂಬರ್ 12ನೇ ತಾರೀಕು ನಮ್ಮ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಿತ್ರ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ಈಗಷ್ಟೇ ನಿದ್ರಾದೇವಿ ನೆಕ್ಸ್ಟ್ ಡೋರಿನ ಟ್ರೈಲರ್ ರಿಲೀಸ್ ಆಗಿದೆ, ಸ್ಲೀಪ್ಲೆಸ್ ಆಂಥಮ್ ರಿಲೀಸ್ ಆಗಿದೆ, ರೊಮ್ಯಾಂಟಿಕ್ ಸಾಂಗ್ ರಿಲೀಸ್ ಆಗಿದೆ. ಇದಕ್ಕೆ ಹಲವಾರು ಸ್ಟಾರ್ ನಟರು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ನಮ್ಮ ಸಿನಿಮಾ ಕ್ಲಾಪ್ ಮಾಡಿರೋದು ರವಿಚಂದ್ರನ್ ಸರ್ ಆಗಿರ್ಬೋದು, ಇಲ್ಲ ಸ್ಲೀಪ್ಲೆಸ್ ಆಂಥಮ್ ಲಾಂಚ್ ಮಾಡಿರೋದು ದುನಿಯಾ ವಿಜಯ್ ಸರ್ ಆಗಿರ್ಬೋದು, ನಮ್ಮ ಟೀಸರ್ ಲಾಂಚ್ ಮಾಡಿದ್ದು ಶ್ರೀಮುರಳಿ ಸರ್ ಆಗಿರ್ಬೋದು. ಇತ್ತೀಚೆಗೆ ನಾನು ಮತ್ತು ನಮ್ಮ ತಂಡ ಎಲ್ಲ ಹೋಗಿ ನಾವು ಸುದೀಪ್ ಸರ್ ಮನೆಗೆ ಭೇಟಿ ಕೊಟ್ವಿ, ಅವ್ರು ಮಾಡಿದ ಪ್ರೋತ್ಸಾಹ ಆಗಿರ್ಬೋದು. ಎಲ್ಲರೂ ಒಂದು ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಾಗೆ ನಿಮ್ಮಿಂದನೂ ಒಂದು ಒಳ್ಳೆ ಪ್ರತಿಕ್ರಿಯೆ. 12ನೇ ತಾರೀಕೆ, ಸೆಪ್ಟೆಂಬರ್ 12ನೇ ತಾರೀಕೆ ಎಲ್ಲರೂ ಹೋಗಿ ಚಿತ್ರಮಂದಿರಕ್ಕೆ ಹೋಗ್ಬಿಟ್ಟು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. ನಮ್ಮ ಜಯರಾಮ್ ದೇವಸಮುದ್ರ ಅವರು ಸುರಮ್ ಮೂವೀಸ್ ಮೂಲಕ ಬಹಳ ಬಹಳ ಅಚ್ಚುಕಟ್ಟಾಗಿ ಮತ್ತೆ ಬಹಳ ಪ್ಯಾಷನೇಟ್ ಆಗಿ ಸಿನಿಮಾನ ಮಾಡಿದ್ದಾರೆ. ಹಾಗೆ ನನ್ನ ಕೋ ಆಕ್ಟರ್ಸ್ ರಿಷಿಕಾ ಅವರಾಗಿರ್ಬೋದು, ಇಲ್ಲ ಶೈನ್ ಶೆಟ್ಟಿ ಅವರಾಗಿರ್ಬೋದು, ಸುಧಾರಾಣಿ ಮೇಡಮ್ ಆಗಿರ್ಬೋದು, ಒಂದು ಬಹಳ ದೊಡ್ಡ ತಾರಾಗಣ ಇದೆ ಈ ಸಿನಿಮಾಗೆ. ಯಾವತ್ತೂ ಕನ್ನಡಿಗರು ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡಿದಾಗ, ಒಂದು ಒಳ್ಳೆ ಕಂಟೆಂಟ್ ಮೂಲಕ ಸಿನಿಮಾ ಮಾಡಿದಾಗ ಯಾವತ್ತೂ ಕೈ ಬಿಟ್ಟಿಲ್ಲ. ಅದಕ್ಕೆ ಒಳ್ಳೆ ಉದಾಹರಣೆ ಅಂದ್ರೆ ಸು ಫ್ರಮ್ ಸೋ ಆಗಿರ್ಬೋದು, ಇಲ್ಲ ಹಲವಾರು ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಬರ್ತಾನೆ ಇದಾವೆ. ಎಲ್ಲರೂ ಒಳ್ಳೊಳ್ಳೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. ಹಾಗೆ ಒಂದು ಒಳ್ಳೆ ಸಿನಿಮಾ ಅಂತ ನನ್ನ ನಂಬಿಕೆ ಮತ್ತು ನಮ್ಮ ಇಡೀ ತಂಡ ನಂಬಿಕೆ. ನಿದ್ರಾದೇವಿ ನೆಕ್ಸ್ಟ್ ಡೋರ್ ಒಂದು ದೊಡ್ಡ ದೊಡ್ಡ ಅಲೆ ಸೃಷ್ಟಿ ಮಾಡೋಕ್ಕೆ ನಾವು ಹೊರಟಿದ್ದೀವಿ. ರಾಮನಗರ ಮೂಲಕ ಹೊರಟಿದ್ದೀವಿ. ಇದೇ ನಮ್ಮ ಮೊದಲನೇ ಪಯಣ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ನಮ್ಮ ನಿರ್ದೇಶಕರು ತುಂಬಾ ತುಂಬಾ ಶ್ರಮ ಪಟ್ಟು, ತುಂಬಾ ಪ್ಯಾಷನೆಟ್ ಆಗಿ ಅವರಲ್ಲಿರೋ ಎಲ್ಲ ಅವರಲ್ಲಿರೋ ವ್ಯಕ್ತಿತ್ವ ಈ ಸಿನಿಮಾದಲ್ಲಿದೆ. ಅವರ ಬರವಣಿಗೆನೇ ಅವರ ಸ್ಟ್ರಾಂಗೆಸ್ಟ್ ಪಾಯಿಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಸೆಪ್ಟೆಂಬರ್ 12ನೇ ತಾರೀಕು ಎಲ್ಲರೂ ಸಿನಿಮಾ ನೋಡ್ತೀರಾ? ಎಲ್ಲಿ ಎನರ್ಜಿನೇ ಇಲ್ಲ ಯಾರಿಗೂ, ಎಲ್ಲ ಸುಮ್ಮನೆ ಕೂತ್ಬಿಟ್ಟಿದ್ದೀರಾ.
ಗಣೇಶ್ ಸರ್.
ಮತ್ತೆ ನಮ್ ರೊಮ್ಯಾಂಟಿಕ್ ಸಾಂಗ್ ನ ಗಣೇಶ್ ಸರ್ ಲಾಂಚ್ ಮಾಡ್ಕೊಟ್ರು. ಸೊ ಸೆಪ್ಟೆಂಬರ್ 12ನೇ ತಾರೀಕು ನಮ್ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಪ್ರೋತ್ಸಾಹ ನೀಡಿ, ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊತೀನಿ. ಟ್ರೇಲರ್ ಯೂಟ್ಯೂಬ್ ಅಲ್ಲಿ ಇದೆ, ಸುರಮ್ ಮೂವೀಸ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹೋಗ್ಬಿಟ್ಟು ನೋಡಿ, ವೀಕ್ಷಿಸಿ. ಲೈಕ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಾಮೆಂಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಈ ರಾಮನಗರದಲ್ಲಿ ನಮಗೆ ನಮ್ಮ ತಂಡಕ್ಕೆ ಅದ್ದೂರಿ ಸ್ವಾಗತ ಮಾಡಿದ್ದ ರಾಜು ಅವರಿಗೆ ಧನ್ಯವಾದಗಳು. ನಮಗೆ ಈ ಮಟ್ಟದ ತಯಾರಿ ಇರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಅದರದ್ದು ಜೊತೆಗೆ ಒಂದು ನಿಮಿಷ. ಸೊ ಈ ಮಟ್ಟದ ತಯಾರಿ ಇರುತ್ತೆ ಅಂದ್ರೆ ಪ್ರಾಬಬ್ಲಿ ನಾವು ಒಂದ್ ದಿವಸ ಫುಲ್ ಬಂದು ಇಲ್ಲಿ ನಿಮ್ಗಳ ಜೊತೆ ನಮ್ಮ ಸಿನಿಮಾನ ಸೆಲೆಬ್ರೇಟ್ ಮಾಡಿದ್ರು ಕಡಿಮೆ ಆಗುತ್ತೆ ಟೈಮು ಅನ್ಸುತ್ತೆ. ನೆಕ್ಸ್ಟ್ ಟೈಮ್ ನಾವು ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡು ಟೈಮ್ ಕೊಟ್ಟೆ ಬರ್ತೀವಿ. ಇವತ್ತು ಸಾಕಷ್ಟು ಕಾರ್ಯಕ್ರಮ ಬೆಳಿಗ್ಗೆಯಿಂದ ಸಿದ್ಧಗಂಗಾ ಮಠ ಮತ್ತೆ ಅಲ್ಲಿಂದ ಕುಂಬಳಗೋಡು ಹತ್ರ ನಿಲ್ಸ್ಕೊಂಡು ಇಲ್ಲೆಲ್ಲ ಬರೋಷ್ಟೊತ್ತಿಗೆ ಟೈಮ್ ಆಯ್ತು ನಮ್ಗೆ. ಅದಕ್ಕೆ ಕ್ಷಮೆ ಇರಲಿ, ನಿಮ್ಮನ್ನೆಲ್ಲ ಬಹಳ ಹೊತ್ತು ಕಾಯಿಸಿದ್ವಿ ನಾವು. ಅದು ನಮ್ಮ ಕಡೆಯಿಂದ ಆಗಿದ್ದ ಒಂದು ಇದ್ರದ್ದು. ತುಂಬಾ ಸಂತೋಷ ಪಟ್ಟ ವಿಷಯ ಅಂದ್ರೆ, ರಾಜು ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಈಗ ತಾನೇ ಹೇಳ್ತಾ ಇದ್ರು, ಎಲ್ಲಾ ಸಂಘಟನೆಗಳ ಮೆಂಬರ್ಸ್ ಸೇರ್ಬಿಟ್ಟು ಸಿನಿಮಾ ಅಂತ ಬಂದಾಗ ಎಲ್ಲರೂ ಒಟ್ಟಾಗಿ ನಿಂತು ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ ಅಂತ ನಿಂತಿರೋದು ಬಹಳ ದೊಡ್ಡ ಮಾತದು. ಅದಕ್ಕೋಸ್ಕರ ಡೆಫಿನೆಟ್ಲಿ ನಾನು ಅದನ್ನ ಅಪ್ರಿಶಿಯೇಟ್ ಮಾಡ್ತೀನಿ. ಒಂದು ಕಾಮನ್ ಅಬ್ಜೆಕ್ಟಿವ್ ಅಥವಾ ಒಂದು ಯಾವ್ದೋ ಒಳ್ಳೆ ಉದ್ದೇಶ ಅಂತ ಬಂದಾಗ ಎಲ್ಲರೂ ಒಟ್ಟಾಗಿ ನಿಲ್ಲೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ನಮ್ಮ ಸಂಘಟನೆಗಳ ಮಧ್ಯದಲ್ಲಿರೋ ಏನೇ ವಿಷಯಗಳಿದ್ರು ಅದು ಅದಕ್ಕೆ ಮಾತ್ರ ಸೀಮಿತ ಮಾಡಿ, ಓವರ್ ಆಲ್ ಉದ್ದೇಶ ಅಂತ ಬಂದಾಗ ನಾಡು ನುಡಿ ಅಂತ ಏನ್ ಬಂದ್ರು ಒಟ್ಟಾಗಿ ಸೇರ್ ಮಾಡಿದ್ರೆ ಡೆಫಿನೆಟ್ಲಿ ಎಲ್ರಿಗೂ ಅದು ಒಳ್ಳೆ ಇದು ತಂದ್ಕೊಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದಲ್ಲದೆ ಈಗ ನಮ್ಮ ಸಿನಿಮಾ ವಿಷಯಕ್ಕೆ ಬಂದ್ರೆ ಸೆಪ್ಟೆಂಬರ್ 12ನೇ ತಾರೀಕು ನಮ್ಮ ಸಿನಿಮಾ ಬರ್ತಾ ಇದೆ. ಈಗಾಗ್ಲೇ ಹೇಳ್ದಾಗೆ ನಮ್ಮ ಸಿನಿಮಾನ ಬೆಂಗಳೂರಲ್ಲಿ ಇರೋ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲರೂ, ಸ್ಟಾರ್ಟಿಂಗ್ ಫ್ರಮ್ ಧ್ರುವ ಸರ್ಜಾ ಆಯ್ತು, ಅಥವಾ ಈಗ ಆಲ್ರೆಡಿ ನಮ್ಮ ಹೀರೋ ಹೇಳ್ದಾಗೆ ಗಣೇಶ್, ದುನಿಯಾ ವಿಜಿ, ರವಿಚಂದ್ರನ್ ಸರ್, ಶ್ರೀಮುರಳಿ ಸರ್, ಸುದೀಪ್ ಸರ್, ಮತ್ತಿನ್ನು ನಮ್ಮ ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಆಲ್ರೆಡಿ ಶಿವಣ್ಣ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ, ರಾಜ್ ಬಿ ಶೆಟ್ಟಿ ಅವ್ರು ಬಂದು ನಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಜನ ನಮ್ಗೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಸಿನಿಮಾ ಒಳ್ಳೇದಿದೆ, ಚೆನ್ನಾಗಿದೆ, ಹೊಸಬರ ತಂಡ ಆದ್ರೂ ಕಂಟೆಂಟ್ ಬಹಳ ಚೆನ್ನಾಗಿದೆ, ಟೆಕ್ನಿಕಲ್ ಕ್ವಾಲಿಟಿ ಬಹಳ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಗೆ ಸಪೋರ್ಟ್ ಮಾಡ್ತಾರೆ. ತುಂಬಾ ಸಂತೋಷದ ವಿಷಯ. ಅದ್ರ ಜೊತೆಗೆ ನಮ್ಮ ಜನಗಳು ಎಂಡ್ ಆಫ್ the day ಸಿನಿಮಾ ನೋಡಿ ಅಪ್ರಿಶಿಯೇಟ್ ಮಾಡ್ಬೇಕಾಗುತ್ತೆ. ಸೊ ಹಂಗಾಗಿ ನಾವು ಈಗೆಲ್ಲ ಜನಗಳ ಮಧ್ಯದಲ್ಲಿ ಓಡಾಡಿ ಅವ್ರಿಗೆ ಸಿನಿಮಾದ ಬಗ್ಗೆ ತಿಳುವಳಿಕೆ ಕೊಟ್ಟು ಚೆನ್ನಾಗಿದೆ ಸಿನಿಮಾ ಅಂತೆಲ್ಲ ನಾವು ಅದ್ರ ಕಂಟೆಂಟ್ ತೋರಿಸೋ ಪ್ರಯತ್ನದಲ್ಲಿದ್ದೀವಿ.
ಡೆಫಿನೆಟ್ಲಿ ಸಿನಿಮಾ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಡಿಸಪಾಯಿಂಟ್ ಮಾಡಲ್ಲ. ನೀವು ನೋಡಿದಾಗ ಡೆಫಿನೆಟ್ಲಿ ಅದನ್ನ ಇಷ್ಟಪಡ್ತೀರಾ. ಹಾಡುಗಳು ಚೆನ್ನಾಗಿದೆ, ಮ್ಯೂಸಿಕ್ ಬಹಳ ಚೆನ್ನಾಗಿದೆ. ನಕುಲ್ ಅಭಯಂಕರ್ ಅವ್ರು ಕೊಟ್ಟಿರೋ ಮ್ಯೂಸಿಕ್. ಸಿನಿಮಾ ಯಾವುದೇ ಆಂಗಲ್ ಇಂದಾನು ಯಾವುದೋ ಸುಮ್ಮನೆ ಏನೋ ಹೊಸಬ್ರು ಏನೋ ಸೇರ್ಕೊಂಡು ಏನೋ ಹೊಸ ಪ್ರಯತ್ನ ಅಂತ ಮಾಡ್ದಂಗಿಲ್ಲ ಇದು. ಯಾವುದೇ ದೊಡ್ಡ ಸ್ಟಾರ್ ಸಿನಿಮಾ ನೋಡಿದಾಗ ನಿಮಗೆ ಸಿಗುವಂತ ಕ್ವಾಲಿಟಿ ಆಸ್ಪೆಕ್ಟ್ ಏನಿರುತ್ತೋ ಅದೆಲ್ಲ ನಮ್ಮ ಸಿನಿಮಾದಲ್ಲಿದೆ. ಅದು ಇನ್ಫ್ಯಾಕ್ಟ್ ಒಂದು ಹೆಜ್ಜೆ ಮುಂದೆ ಹೋದ್ರೆ ಅದಕ್ಕಿಂತ ಚೆನ್ನಾಗಿದೆ ಅಂತಾನೆ ನಾನು ಹೇಳ್ತೀನಿ ಆಸ್ ಎ ಪ್ರೊಡ್ಯೂಸರ್. ಬಟ್ ನೀವು ನೋಡಿದಾಗ ನೀವುಗಳು ಹೇಳಿದ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ನಮ್ಮನ್ನೆಲ್ಲ ಪ್ರೋತ್ಸಾಹ ಕೊಡಿ. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾ ನಮ್ಮ ಕನ್ನಡಿಗರಿಗೋಸ್ಕರ, ಕನ್ನಡ ಹುಡುಗರನ್ನ ಬೆಳೆಸೋದಕ್ಕೆ, ಹೊಸ ಹೊಸ ಡೈರೆಕ್ಟರ್ನ, ಹೀರೋಗಳನ್ನ ಮುಂದೆ ಬೆಳೆಸೋದಕ್ಕೆ ನೀವೆಲ್ಲ ನನಗೆ ಪ್ರೋತ್ಸಾಹ ಕೊಡಬೇಕು. ನನ್ನ ಸಿನಿಮಾ ಇದು ಸಕ್ಸಸ್ ಆದ್ರೆ ನೆಕ್ಸ್ಟ್ ಇನ್ನ ಇಂಥ ಒಳ್ಳೊಳ್ಳೆ ಸಿನಿಮಾ ಮಾಡೋದಕ್ಕೆ ನನಗೆ ಶಕ್ತಿ ತುಂಬ್ದಂಗೆ ಆಗುತ್ತೆ ಅಂತ ಹೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್.
ಈ ಚಿತ್ರ ಒಂದು ನೀವೆಲ್ಲರೂ ಇತ್ತೀಚಿನ ಸಿನಿಮಾಗಳನ್ನ ನೋಡ್ತಾ ಇರ್ಬೋದು. ಏನು ವಿಚಾರಣೆ ಇಲ್ಲದೆ ಎಷ್ಟೋ ಸಿನಿಮಾ ನಡೆದೋಗ್ತಿದೆ. ಆದ್ರೆ ಈ ಸಿನಿಮಾದಲ್ಲಿ ಕೆಲವೊಂದಿಷ್ಟು ವಿಚಾರಗಳಿದೆ, ಕಂಟೆಂಟ್ ಇದೆ. ಫಿಲಂ ನೋಡಿದ್ರೆ ಅರ್ಥ ಆಗುತ್ತೆ ಅನ್ಕೋತೀನಿ ನಾನು. ಸುಮ್ಮನೆ ಬೇರೇನು ಮಾತಾಡೋದು ಬೇಡ. ಇದ್ರ ತೆರೆಮರೆಯಲ್ಲಿ ನಮ್ಮ ಪ್ರೀತಿಯ ರಾಜ್ಯಾಧ್ಯಕ್ಷರಿದ್ದಾರೆ, ಆದ್ರೆ ಅವರೆಲ್ಲರೂ ಬರಲ್ಲ. ಈ ಒಂದು ಚಿತ್ರಕ್ಕೆ ಅವರು ಹಿಂದೆಯಿಂದನೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ಸಂಘಟನೆ ಮುಖಾಂತರ ಸಪೋರ್ಟ್ ಕೊಡ್ತಾ ಇದೀವಿ. ವೈಯಕ್ತಿಕವಾಗಿ ಇವತ್ತೇನ್ ಎಲ್ಲ ನಮ್ಮ ರಾಮನಗರ ಜಿಲ್ಲೆಯಾದ್ಯಂತ ಸಂಘಟನೆಯವರು ಬಂದಿದ್ದೀರಾ, ಎಲ್ಲರೂ ಸಹ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ.
ಸೊ ಈಗ ಸ್ವಲ್ಪ ಹೊತ್ತು ಹಿಂದೆ ನಾನು ರಿಷಿಕಾ ಆಮೇಲೆ ಪ್ರವೀರ್ ಇಬ್ರಿಗೂ ಹೇಳ್ತಾ ಇದ್ದೆ, ರಾಮನಗರಕ್ಕೆ ಬಂದಿದ ತಕ್ಷಣ ನಮ್ಗೆ ಸಿಕ್ಕಿದ ಪ್ರೀತಿ ಏನಿದೆ ಅಲ್ಲ, ಅದು ನಮ್ಗೆ ನಿಜವಾಗ್ಲೂ ತುಂಬಾ ಸರ್ಪ್ರೈಸ್ ಆಗೋಯ್ತು. ಅಲ್ಲಿ ಎಷ್ಟೊಂದ್ ಜನ ಚಿಕ್ಕ ಚಿಕ್ಕ ಮಕ್ಳು ಆ ವ್ಯಾನ್ ಮುಂದೆ ಸಾಂಗ್ ಹಾಕೊಂಡ್ ಡ್ಯಾನ್ಸ್ ಮಾಡಿದ್ರು, ನಮ್ ಸಾಂಗ್ ನ ಹಾಕೊಂಡ್ ಡ್ಯಾನ್ಸ್ ಮಾಡಿದ್ರು. ನೋಡಿ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಸೊ ನಾವು ಸಿನಿಮಾ ಮಾಡೋದು ಜನಕ್ಕೆ ಮನೋರಂಜನೆ ನೀಡಕ್ಕೆ. ಇವಾಗ ನೀವೆಲ್ಲರೂ ನಿಮ್ ನಿಮ್ದೇ ಒಂದು ಚಿಂತೆ ಇರುತ್ತೆ, ನಿಮ್ ನಿಮ್ದೇ ಒಂದು ಕಷ್ಟ ಕಾರ್ಪಣ್ಯಗಳಿರುತ್ತೆ. 2 ಅವರ್ ಸಿನಿಮಾ ಥಿಯೇಟರ್ ಅಲ್ಲಿ ನೀವು ಬಂದು ಕುತ್ಕೊಂಡಾಗ ನೀವು ನಗಬೇಕು, ಅಳ್ಬೇಕು, ಪಾತ್ರದಲ್ಲಿ ಯಾರ್ಯಾರು ಇರ್ತಾರೋ ಅವ್ರ ಜೊತೆ ಕನೆಕ್ಟ್ ಆಗಿ ಅವ್ರ ಜೊತೆ ನೀವು ಪಯಣ ಮಾಡ್ಬೇಕು. ನಾವು ಈ ಚಿತ್ರದಲ್ಲಿ ಅದನ್ನ ಮಾಡಿದ್ದೀವಿ ಹಾಗೂ ನಮ್ಗೆ ಅದ್ರ ಬಗ್ಗೆ ನಂಬಿಕೆ ಇದೆ. ನಮ್ಮ ಸಿನಿಮಾನ ಒಂದ್ 40-50 ಜನ ನೋಡಿ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ರು. ನಮ್ಗೆ ಕಲಾವಿದರಾಗಿ, ನಮ್ಗೆ ಆರ್ಟಿಸ್ಟ್ ಆಗಿ ನಮ್ಗೆ ಒಂದೇ ಬೇಕಿರೋದು ಜನದ ಪ್ರೀತಿ. ಸೊ ನೀವು ಎಷ್ಟು ನಮ್ಗೆ ಪ್ರೀತಿ ಕೊಡ್ತೀರೋ, ಪ್ರೋತ್ಸಾಹ ಕೊಡ್ತೀರೋ, ನಾವ್ ಇನ್ನಷ್ಟು ಒಳ್ಳೆ ಒಳ್ಳೆ ಕತೆಗಳನ್ನ ನಿಮ್ಗೆ ತಗೊಂಬರಕ್ಕಾಗತ್ತೆ. ಇದೇ ಸೆಪ್ಟೆಂಬರ್ 12ನೇ ತಾರೀಕು ನಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ನಿಮ್ಮ ಚಿತ್ರಮಂದಿರಗಳ ಹತ್ರ ಹೋಗಿ ಸಿನಿಮಾನ ನೋಡ್ಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊಂತೀನಿ. ಧನ್ಯವಾದಗಳು. Thank you.